ನೋಡಿ, ನಮ್ಮ ಮನೆ ಮೇಲ್ಗಡೆ ಬಂದು ನವಿಲು ಯಾವ ಥರ ಅಕ್ಕಿ ತಿಂತಾ ಇದೆ. ಬಂದು ಕೂರ್ತು ಸುಮ್ಮನೆ ಅಕ್ಕಿನ ಮೇನ ಮೇಲ್ಗಡೆ ಇಟ್ಟು ಯಾವ ಥರ ತಿಂತಾ ಇದೆ ನೋಡಿ. ಎಲ್ಲೂ ಹೋಗ್ತಾ ಇಲ್ಲ, ಆರಾಮಾಗಿ ಕೂತ್ಕೊ ತಿಂತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೇ ನಮ್ಮ ಕಾಡು ಪಕ್ಕದಲ್ಲಿರೋದ್ರಿಂದ ನೋಡಿ, ಇದೆಲ್ಲ ಕಾಡೇನೆ, ಫುಲ್ಲು ಇಬ್ನಿಲಿ ಮುಚ್ಚೋಗಿದೆ ಕಾಡೇನೆ. ಅದೆಲ್ಲ ಕಾಡೆ, ವೈಟ್ ಕಲರ್ ಕಾಣಿಸ್ತಾ ಇರೋದೆಲ್ಲ ಕಾಡು, ಇಬ್ನಿಲಿ ಫುಲ್ಲು ಕವರ್ ಆಗಿಬಿಟ್ಟಿದೆ ನೋಡಿ. ಫುಲ್ಲು ಆರಾಮ್ಸೆ ಬಂದು ಮನೆ ಮೇಲ್ಗಡೆ ಕೂತ್ಕೊಂಡು ನವಿಲು ಅಕ್ಕಿ ತಿಂತಾ ಇದೆ. ಆರಾಮ್ಸೆ ತಿಂತಾ ಇದೆ, ಟೆನ್ಷನ್ ತಗೋತಿಲ್ಲ. ನಾನು ವಿಡಿಯೋ ಮಾಡ್ತಾ ಇರೋದು ನೋಡ್ತಾ ಇದ್ರೂ ಅವ್ರು ಹಾರೋಗ್ತಾ ಇಲ್ಲ, ಆರಾಮ್ಸೆ ತಿಂತಾ ಇದೆ. ಎಷ್ಟು ಚೆನ್ನಾಗಿದೆ ಹೆಣ್ಣು ನವಿಲು.